ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ. ಶ್ರಾವಣ ಮಾಸದ ಪ್ರಾರಂಭದಿಂದಲೇ ಕುಂಭ ರಾಶಿಯವರ ಜೀವನದಲ್ಲಿ ಒಂದು ವಿಶೇಷವಾದ ಆಧ್ಯಾತ್ಮಿಕ ಉತ್ಸಾಹ ತುಂಬಿಕೊಳ್ಳಲಿರುವುದು ಗೋಚರಿಸುತ್ತದೆ. ಈ ಸಮಯದಲ್ಲಿ ಭಗವಂತನ ಭಕ್ತಿ, ಪೂಜೆ, ಹೋಮ, ಹವನ, ಧ್ಯಾನ ಇವೆಲ್ಲವೂ ನಿಮ್ಮ ಜೀವನದಲ್ಲಿ ಹೆಚ್ಚು ಸ್ಥಾನ ಪಡೆಯಲಿವೆ. ಮನಸ್ಸಿನಲ್ಲಿ ನೆಮ್ಮದಿ, ಮನೋಬಲದಲ್ಲಿ ಏರಿಕೆ ಮತ್ತು ಕಾರ್ಯಗಳಲ್ಲಿ ಚುರುಕುತನ ಕಾಣಿಸಿಕೊಳ್ಳುತ್ತದೆ. ಈ ಮಾಸವು ಕೇವಲ ಭಕ್ತಿಯಿಂದ ಕೂಡಿದದ್ದೇ ಅಲ್ಲ, ಬದಲಿಗೆ ನಿಮ್ಮ ಭಾಗ್ಯಚಕ್ರವನ್ನು ವೇಗವಾಗಿ ತಿರುಗಿಸುವ ಶಕ್ತಿಯನ್ನು ಹೊಂದಿದೆ. ಮೊದಲ ಎರಡು ವಾರಗಳಲ್ಲಿ ಗುರು ಮತ್ತು ಶನಿ ಗ್ರಹಗಳ ಅನುಕೂಲಕರ ಸ್ಥಾನವು ವೃತ್ತಿ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ಸ್ಥಿರತೆ ತರಲಿದೆ. ಹಳೆಯ ದಿನಗಳಲ್ಲಿ ಅನುಭವಿಸಿದ ಅಸ್ಥಿರತೆ, ಬದಲಾವಣೆ, ಅನುಮಾನಗಳ ಅಲೆಗಳು ನಿಧಾನವಾಗಿ ತಣಿಯುತ್ತವೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಮಾತುಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ದೊರಕುತ್ತದೆ. ಹಿರಿಯರು, ಮೇಲಧಿಕಾರಿಗಳು ನಿಮ್ಮ ಶ್ರಮವನ್ನು ಗುರುತಿಸುವ ಸಮಯ ಇದು. ಕೆಲವು ಕುಂಭ ರಾಶಿಯವರು ಉನ್ನತ ಹುದ್ದೆ, ಹೊಸ ಜವಾಬ್ದಾರಿ ಅಥವಾ ವಿದೇಶ ಸಂಪರ್ಕ ಹೊಂದಿದ ಕೆಲಸಕ್ಕೆ ಅವಕಾಶ ಪಡೆಯಬಹುದು. ವ್ಯಾಪಾರ ಮಾಡುವವರಿಗೆ ಶ್ರಾವಣ ಮಾಸದ ಮಧ್ಯಭಾಗವು ವಿಶೇಷವಾಗಿ ಲಾಭದಾಯಕ. ಹೊಸ ಒಪ್ಪಂದಗಳು, ಹಳೆಯ ಬಾಕಿಗಳ ವಸೂಲಿ ಹಾಗೂ ಹೊಸ ಹೂಡಿಕೆದಾರರ ಪರಿಚಯ ಆಲ್ ಸೆಟ್ ಟು ಹ್ಯಾಪನ್. ಆದರೆ ಹೊಸ ಯೋಜನೆಗಳನ್ನು ಪ್ರಾರಂಭಿಸುವಾಗ ಸಂಪೂರ್ಣ ಅಧ್ಯಯನ ಮತ್ತು ಯೋಜನೆಯ ಅಗತ್ಯವಿದೆ. ಅತಿವೇಗದ ನಿರ್ಧಾರಗಳು ನಂತರ ಪಶ್ಚಾತ್ತಾಪಕ್ಕೆ ಕಾರಣವಾಗಬಹುದು. ಕುಟುಂಬ ವ್ಯವಹಾರದಲ್ಲಿ ಕೆಲಸ ಮಾಡುವವರಿಗೆ ಹಿರಿಯರ ಸಲಹೆ ಬಹಳ ಉಪಯುಕ್ತವಾಗಲಿದೆ. ಆರ್ಥಿಕವಾಗಿ ಶ್ರಾವಣ ಮಾಸದಲ್ಲಿ ನಿಧಾನವಾದರೂ ನಿರಂತರ ಆದಾಯ ವೃದ್ಧಿ ಕಾಣಬಹುದು. ಅಕಸ್ಮಾತ್ ಹಣ ಲಭಿಸುವ ಸಾಧ್ಯತೆಗಳು ಇವೆ, ವಿಶೇಷವಾಗಿ ಹಳೆಯ ಹೂಡಿಕೆಗಳಿಂದ ಲಾಭ, ಆಸ್ತಿ ಸಂಬಂಧಿತ ವಿಚಾರಗಳಿಂದ ಹಣ. ಕೆಲವು ಜನರಿಗೆ ಭೂಮಿ ಅಥವಾ ಮನೆ ಮಾರಾಟದಿಂದ ದೊಡ್ಡ ಮೊತ್ತದ ಹಣ ಬರಬಹುದು. ಆದಾಯ ಹೆಚ್ಚಾದರೂ ಅತಿಯಾದ ಖರ್ಚುಗಳಿಂದ ತಪ್ಪಿಸಿಕೊಂಡರೆ ಮಾತ್ರ ಉಳಿಕೆ ಸಾಧ್ಯ. ಧಾರ್ಮಿಕ ಕಾರ್ಯಗಳಿಗೆ, ದಾನ ಧರ್ಮಗಳಿಗೆ ಹಣ ಹೂಡುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಕುಟುಂಬ ಜೀವನದಲ್ಲಿ ಶ್ರಾವಣ ಮಾಸವು ಸಂತೋಷ ಮತ್ತು ಸೌಹಾರ್ದತೆಯ ಕಾಲ. ಮನೆಗೆ ಆತ್ಮೀಯರು, ಬಂಧುಗಳು ಬರುವ ಸಾಧ್ಯತೆಗಳಿವೆ. ಕುಟುಂಬ ಕೂಟಗಳು, ಹಬ್ಬದ ಸಂಭ್ರಮ, ವಿಶೇಷವಾಗಿ ವರಮಹಾಲಕ್ಷ್ಮಿ, ನಾಗಪಂಚಮಿ, ಶ್ರಾವಣ ಹುಣ್ಣಿಮೆ ಹಬ್ಬಗಳು ಮನೆಯನ್ನು ಉಲ್ಲಾಸದಿಂದ ತುಂಬಿಸಲಿವೆ. ವಿವಾಹದ ಯೋಚನೆ ಹೊಂದಿರುವವರಿಗೆ ಜೋಡಣೆ ಪ್ರಕ್ರಿಯೆ ವೇಗ ಪಡೆಯಬಹುದು. ವಿವಾಹಿತ ದಂಪತಿಗಳಿಗೆ ಪರಸ್ಪರ ಬಾಂಧವ್ಯದಲ್ಲಿ ಮಧುರತೆ ಹೆಚ್ಚುವ ಸಮಯ. ಆರೋಗ್ಯದ ದೃಷ್ಟಿಯಿಂದ ಶ್ರಾವಣದ ಮೊದಲಾರ್ಧ ಉತ್ತಮವಾದರೂ ಎರಡನೇ ಭಾಗದಲ್ಲಿ ಸಣ್ಣ ಜಲದೋಷ, ತಲೆನೋವು, ಹೊಟ್ಟೆಯ ಅಸೌಖ್ಯ ತೊಂದರೆ ಕೊಡಬಹುದು. ಹವಾಮಾನ ಬದಲಾವಣೆ ಹಾಗೂ ಶ್ರಾವಣದ ಚಳಿಗಾಲದ ಸ್ವಭಾವಕ್ಕೆ ತಕ್ಕಂತೆ ಆಹಾರದಲ್ಲಿ ಬದಲಾವಣೆ, ಬಿಸಿ ನೀರಿನ ಸೇವನೆ, ಹಸಿವು ಇದ್ದಾಗ ಮಾತ್ರ ಆಹಾರ ಸೇವನೆ ಇವು ಪಾಲಿಸಬೇಕು. ದೀರ್ಘಕಾಲದ ರೋಗಿಗಳಾದರೆ ವೈದ್ಯರ ಸಲಹೆ ನಿರ್ಲಕ್ಷಿಸಬೇಡಿ. ಶ್ರಾವಣ ಮಾಸದಲ್ಲಿ ಆಧ್ಯಾತ್ಮಿಕ ಕಾರ್ಯಗಳು ಕುಂಭ ರಾಶಿಯವರಿಗೆ ಅತ್ಯಂತ ಶಕ್ತಿದಾಯಕ. ಶಿವನ ಆರಾಧನೆ, ವಿಷ್ಣು ಸಹಸ್ರನಾಮ ಪಠಣ ಹಾಗೂ ಭಾನುವಾರ ಅಥವಾ ಶನಿವಾರ ವ್ರತ ಪಾಲನೆ ವಿಶೇಷ ಫಲಿತಾಂಶ ನೀಡುತ್ತದೆ. ನಾಗಪಂಚಮಿಯಂದು ನಾಗ ದೇವರ ಪೂಜೆ ಮಾಡಿ ಹಾಲು, ಅಕ್ಕಿ, ಹಸಿರು ಬಣ್ಣದ ಹೂವಿನಿಂದ ಅಲಂಕಾರ ಮಾಡಿದರೆ ಕುಟುಂಬದ ಮೇಲೆ ಸದಾ ನಾಗದೇವರ ಕೃಪೆ ಇರುತ್ತದೆ. ವರಮಹಾಲಕ್ಷ್ಮಿ ಹಬ್ಬದಂದು ಚಿನ್ನ ಅಥವಾ ಬೆಳ್ಳಿ ನಾಣ್ಯವನ್ನು ಲಕ್ಷ್ಮೀ ದೇವಿಯ ಪಾದಕ್ಕೆ ಸಮರ್ಪಿಸಿ ನಂತರ ಅದನ್ನು ಲಾಕರ್ ಅಥವಾ ಹಣಕಾಸಿನ ಸ್ಥಳದಲ್ಲಿ ಇರಿಸುವುದು ಧನಸಂಪತ್ತಿಗೆ ಬಲ.
ಮಾನಸಿಕವಾಗಿ ಈ ಮಾಸದಲ್ಲಿ ನಿಮ್ಮ ಆತ್ಮವಿಶ್ವಾಸ ಮತ್ತು ಧೈರ್ಯ ದ್ವಿಗುಣಗೊಳ್ಳುತ್ತದೆ. ಹಳೆಯ ಭಯಗಳು, ಸಂಶಯಗಳು ದೂರ ಹೋಗುತ್ತವೆ. ಹೊಸ ಅವಕಾಶಗಳನ್ನು ಸ್ವೀಕರಿಸುವ ಧೈರ್ಯ ಬರುತ್ತದೆ. ಕೆಲವೊಮ್ಮೆ ಬದಲಾವಣೆ ಭಯ ಹುಟ್ಟಿಸಬಹುದು, ಆದರೆ ಈ ಬದಲಾವಣೆಗಳು ದೀರ್ಘಕಾಲದ ಹಿತಕ್ಕಾಗಿ ನಡೆಯುತ್ತವೆ ಎಂದು ನೆನಪಿಡಿ. ಒಟ್ಟಾರೆ ಶ್ರಾವಣ ಮಾಸವು ಕುಂಭ ರಾಶಿಯವರಿಗೆ ಭಕ್ತಿಯ ಬೆಳಕು, ಆರ್ಥಿಕ ಸ್ಥಿರತೆ, ಕುಟುಂಬ ಪ್ರೀತಿ ಮತ್ತು ವೃತ್ತಿಯಲ್ಲಿ ಏರಿಕೆಯನ್ನು ನೀಡುವ ಕಾಲ. ಈ ಮಾಸವನ್ನು ಸದುಪಯೋಗ ಮಾಡಿಕೊಂಡರೆ ಮುಂದಿನ ತಿಂಗಳುಗಳಿಗೂ ದೃಢವಾದ ನೆಲೆಯನ್ನು ಹಾಕಬಹುದು.